ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಇವತ್ತಿನ ದಿನ ದೀಪಾವಳಿ ಹಬ್ಬದ ಪ್ರಿಪ್ರೇಷನ್ಸ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ದೀಪಾವಳಿ ಹಬ್ಬ ಶುರುವಾಗಿದೆ. ಸೊ ಎಲ್ಲ ಪ್ರಿಪ್ರೇಷನ್ಸ್ ನಾವು ಹೇಗೆ ಮಾಡ್ಕೋತಾ ಇದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ.
ಈ ಥರ ಒಂದು ಫಾರ್ಮಲ್ ಬೇಡ, ಹಿಂಗೆ ಹಿಂಗೆ ಹಿಂಗೆ.
Deesa dresses, Deesa ಫ್ಯಾಷನ್ ಎರಡೂ ಕೂಡ ಮೊನ್ನೆ ಬೋರ್ಡ್ ಮಾಡಿಸಿದ್ವಿ, ಹತ್ತೊಂಬತ್ತುವರೆ ಸಾವಿರ ಆಯ್ತಿದು. ಕಳ್ಳ ನನ್ನ ಗಂಡ ಎಲ್ಲ ಜುವೆಲ್ರಿದೇ ಹಾಕೊಂಡಿರೋದು. ಸೀರೆದ್ ನೋಡಿ, ಆ ಕಡೆಕ್ಕೊಂದು ಈ ಕಡೆಕ್ಕೊಂದಷ್ಟೇ. ಸೊ ಡೆಕೋರೇಷನ್ ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಡೆಕೋರೇಷನ್ ನೋಡ್ರಪ್ಪ.
ಇದನ್ನೇ ಅವ್ರು ಕೊಟ್ಬಿಟ್ಟು ಅದನ್ನ ಎತ್ಕೊಂಡ್ಬಿಡೋದು.
ಎರಡಿದಾವ ಕೊಡೋಗಪ್ಪ ಅವ್ರಿಗೆ.
ಇದನ್ನ ಅವ್ರು ಕೊಟ್ಬಿಟ್ಟು.
ನಮ್ಮ ಎಲ್ಲ ಸ್ಟಾಫ್ಗಳು. ಸ್ನೇಹ ಹಾಯ್ ಮಾಡಿ. ನೋಡಪ್ಪ, ಏನ್ ಖುಷಿ ಖುಷಿಯಾಗಿ ನಗಾಡ್ತಿರದ ಯಾರು? ಅಯ್ಯೋ ದೇವ್ರೇ, ಸೂಪರ್. ಮೂರು ಜನನ ಚೆಲ್ಕೊಂಡ್ರಾ ನೀವು? ಮೂರು ಜನನಾ? ಓಕೆ ಸರಿ, ಎಂಜಾಯ್ ಎಂಜಾಯ್ ಕಾಫಿ. ಪಲ್ಲವಿ ಮತ್ತು ಸ್ನೇಹ ಅಲ್ಲ ಸೌಮ್ಯ ಇಬ್ಬರು ಬಂದಿದ್ದಾರೆ ಇವತ್ತು. ಲಾಸ್ಟ್ ದಿನ ಬೀಳ್ಕೊಡುಗೆ, ಇಬ್ರು ಒಂಟಾರೆ. ಎಲ್ಲ ಡೆಕೋರೇಷನ್ ಆಯಿತು, ಎಲ್ಲ ಕ್ಲೀನಿಂಗ್ ಆಯಿತು. ಈಗ ಎಲ್ಲ ಪಟಾಕಿ ಹೊಡಿತಾ ಕೂತಿದ್ದಾರೆ.
ಹ್ಞೂ, ಅಲ್ಲಿ ಬೇಕಾದ್ರೆ
ಹಚ್ಚೋಗ್ರವ ನೀವು?
ಎಲ್ಲಿ ಬೇಕಾದ್ರೆ.
ಏ ಸಚ್ಚು ಹುಷಾರಮ್ಮ, ಹೋಗ್ರಮ್ಮ ನೀವು. ಸ್ನೇಹ ನೀನು ಹೋಗವ.
ಏನೋ ಬಾಯ್ತೊಳಗೆ ಬಿಡತ್ತವನವನು. ಬಾಟಲೆಲ್ಲ ಮಡಗ್ಬಾರ್ದು.
ಅಲ್ಲಿ ನೋಡಿ, ಒಂಚೂರು ಮುಂದಕ್ಕೆ ಹಚ್ಚು, ಇನ್ನೊಂಚೂರು ಮುಂದಕ್ಕೆ ಹಚ್ಚವ. ಪಟಾಕಿ ಹೊಡೀರಿ ಹೊಡೀರಿ ಹೊಡೀರಿ. ಏ ಬೆಳಗ್ಗೆಲ್ಲ ಕ್ಲೀನಿಂಗು, ಆಮೇಲೆ ತಿಂದಿದ್ದು ಚಾಟ್ಸು, ಕಾಫಿ ಎಲ್ಲ ಆದ ನಂತರ ಪಟಾಕಿ ಹೊಡೆದ್ರು. ಸೊ ಇದಾಗಿತ್ತು ಇವತ್ತಿನ vlog. So sorry, short vlog ಆಗ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬಿಡಿ. ನಾಳೆ ಎಕ್ಸೈಟಿಂಗ್ ಆಗಿರೋ ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ.